ದೇಶದಲ್ಲಿಯೇ ಬೆಂಗಳೂರು ನಗರದಲ್ಲಿರುವಂತಹ ಬಿಎಂಟಿಸಿ ಅತ್ಯುತ್ತಮವಾದಂತಹ ಸೇವೆಯನ್ನ ಸಲ್ಲಿಸುತ್ತಿದೆ ಎನ್ನುವಂತಹ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಆದರೆ ಕೆಲವೊಬ್ಬ ಚಾಲಕರ ಬೇಜವಾಬ್ದಾರಿ, ಅವಿವೇಕತನ ಅಥವಾ ದುರಹಂಕಾರದಿಂದ ಕಿಲ್ಲರ್ ಬಿಎಂಟಿಸಿ ಅಂತಲೂ ಕುಖ್ಯಾತಿಯನ್ನ ಗಳಿಸಿದೆ. ಪ್ರಯಾಣಿಕರೊಂದಿಗೆ ಅನುಚಿತವಾಗಿ ವರ್ತಿಸುವಂತದ್ದು, ಪ್ರಯಾಣಿಕರ ಮೇಲೆ ದರ್ಪವನ್ನ ಮೆರೆಯುವಂತದ್ದು, ಆ ಪ್ರಯಾಣಿಕರ ಹಣದಿಂದಲೇ ಇವರ ಸಂಬಳ ಬರುವಂತದ್ದು, ಇವರಿಗೆ ವಿವಿಧ ಭತ್ಯೆಗಳು ಬರುತ್ತೆ ಎನ್ನುವಂತಹ ಒಂದು ಸಾಮಾನ್ಯ ಜ್ಞಾನವೂ ಇಲ್ಲದಂತಹ ಕೆಲ ಅವಿವೇಕಿ ಚಾಲಕರಿಂದ ಬಿಎಂಟಿಸಿ ಕುಖ್ಯಾತಿಯನ್ನ ಗಳಿಸಿಕೊಂಡಿದೆ. ಬಿಎಂಟಿಸಿ ಈ ಒಂದು ಕುಖ್ಯಾತಿಯಿಂದಲೇ ಕಿಲ್ಲರ್ ಬಿಎಂಟಿಸಿ ಎನ್ನುವಂತಹ ಹೆಸರನ್ನು ಅಥವಾ ಪಟ್ಟವನ್ನು ಕೂಡ ಗಳಿಸಿಕೊಂಡಿದೆ. ಅಂತಹದ್ದೇ ಒಂದು ಘಟನೆ ಈಗ ತಡವಾಗಿ ಬೆಳಕಿಗೆ ಬಂದಿದೆ. ಬೆಂಗಳೂರಿನಲ್ಲಿ ಬಿಎಂಟಿಸಿ ಚಾಲಕ ಯುವತಿಯ ಮೇಲೆ ಬಸ್ ಹತ್ಸೋದಕ್ಕೆ ಹೋಗ್ತಾ ಇರ್ತಕ್ಕಂಥ ದೃಶ್ಯಗಳು ಮತ್ತೊಂದು ಕಾರ್ನ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಈ ಒಂದು ಘಟನೆ ಮೇ ಇಪ್ಪತ್ತ ಮೂರನೇ ತಾರೀಕು ಸಂಜೆ ಐದು ನಲವತ್ತಕ್ಕೆ ನಡೆದಿರ್ತಕ್ಕಂತಹ ಘಟನೆ ಇದಾಗಿದೆ. ಈ ಒಂದು ಘಟನೆಗೂ ಮುನ್ನ ಚಾಲಕ ಮತ್ತು ಈ ಯುವತಿಯ ನಡುವೆ ಏನೋ ಕಿರಿಕಾಗಿರಬಹುದು. ಬಹುಶಃ ಅಲ್ಲಿ ಕಾರ್ ನಿಂತಿದೆ, ಆ ಕಾರ್ನ ಟಚ್ ಮಾಡಿಕೊಂಡು ಈ ಚಾಲಕ ಹೋಗ್ತಾ ಇರ್ಬೋದು. ಇದನ್ನ ಪ್ರಶ್ನೆ ಮಾಡೋದಕ್ಕೆ ಆ ಯುವತಿ ಬಂದು ಬಿ ಎಂ ಟಿ ಸಿಯನ್ನ ಅಡ್ಡಗಟ್ಟಿಸಿದ್ರೆ ಆತ ಆಕೆಯ ಮೇಲೆ ಬಸ್ಸನ್ನ ಹತ್ಸೋದಕ್ಕೆ ಪ್ರಯತ್ನಿಸ್ತಾ ಇರ್ತಕ್ಕಂಥದ್ದು. ಆಕೆ ರಸ್ತೆಯಲ್ಲಿ ನಿಂತಿದ್ರು ಕೂಡ ಬಸ್ಸನ್ನ ಚಲಾಯಿಸ್ಕೊಂಡು ಹೋಗ್ತಾ ಇರುವಂತ ಶಾಕ್ ಆಗುವಂತ ಅಥವಾ ಬೆಚ್ಚಿ ಬೀಳಿಸುವಂತ ಈ ಒಂದು ಭಯಾನಕ ದೃಶ್ಯಗಳನ್ನ ನೋಡೋಣ ಬನ್ನಿ. ಹೀಗೆ ಯುವತಿಯ ಮೇಲೆ ಹೋಗ್ತಾ ಇರ್ತಕ್ಕಂಥ ಈ ದೃಶ್ಯಗಳನ್ನ ನಾವು ರೌಂಡ್ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೇವೆ. ಈ ದುರಹಂಕಾರಿ ಚಾಲಕ ಯಾರು ಅನ್ನುವಂಥದ್ದನ್ನ ಈಗ ಬಿಎಂಟಿಸಿ ಅವರು ಪತ್ತೆ ಹಚ್ಚಬೇಕು ಮತ್ತು ಇವನ ಮೇಲೆ ಕಠಿಣವಾದಂತ ಕ್ರಮವನ್ನ ಸಾರಿಗೆ ಸಚಿವರಾಗಿರ್ತಕ್ಕಂಥ ರಾಮಲಿಂಗಾರೆಡ್ಡಿರವರು ತೆಗೆದುಕೊಳ್ಬೇಕು. ಆಗಷ್ಟೇ ಈ ಒಂದು ಬಿಎಂಟಿಸಿಗೆ ಅಂಟಿರುವಂತಹ ಒಂದಷ್ಟು ಕುಖ್ಯಾತಿಯನ್ನ ಕಡಿಮೆ ಮಾಡಬಹುದು. ಈ ರೀತಿಯಾದಂತಹ ಅವಿವೇಕಿ ಕೆಲ ಚಾಲಕರ ವರ್ತನೆಯಿಂದ ಬಿಎಂಟಿಸಿಯ ಪ್ರತಿಷ್ಠೆಗೆ ಅಥವಾ ಅದರ ಘನತೆಗೆ ಕುತ್ತು ಬರೋದ್ರಲ್ಲಿ ಎರಡು ಮಾತಿಲ್ಲ.
என்னப்பா பண்ண அவ?
He ran.
She's fine, no?
ಅಯ್ಯೋ, ಆಲ್ಮೋಸ್ಟ್ ಆಕ್ಸಿಡೆಂಟ್ ಆಯ್ತು. ಕಾಲ್ ಏನಾದ್ರು ಸಿಕ್ಕಾಕೊಂಡಿದ್ರೆ ಬಿ- ಒಳಗಡೆ ಹೋಗ್ತಾ ಇದ್ರು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.